ಮೇಲೆ ನೋಡ್ತೀನಿ, ವಿಧ ವಿಧವಾದ ಪಕ್ಷಿಗಳಿದ್ದವು. ಅವು ಈ ರೀತಿ ಮಾತಾಡ್ತಿದ್ವು. ಆಹಾ, ಎಷ್ಟೊಂದು ಚೆನ್ನಾಗಿದೆ ವಾತಾವರಣ ಎಂದು ಯೋಚನೆ ಮಾಡುತ್ತಿರುವಾಗ ತಂಪಾದ ಗಾಳಿ ಬೀಸಿತು. ಓ, ಮಳೆ ಶುರುವಾಯಿತು. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಬೈಕಲ್ಲಿ ಬಂದ. ಯಾವ ತರ ಬಂದ ಅಂತ ಅಂದ್ರೆ, ಮಳೆ ಜೋರಾಯ್ತಲ್ಲ, ಅಲ್ಲೇ ಇದ್ದ ಮನೆ ಹತ್ತಿರ ಹೋದ್ರೆ ನಾಯಿ ನನ್ನನ್ನು ನೋಡಿ ಮನೆ ಒಳಗಡೆ ಹೋದ್ವಿ. ಅಲ್ಲಿ ನೋಡಿದ್ರೆ ಪಕ್ಷಿ ಪ್ರೇಮಿಯಾದ ಸಲೀಂ ಅಲಿ ಅವರ ಫೋಟೋ ಇತ್ತು. ಆ ಮನೆಯವರ ಹತ್ತಿರ, ಸರ್, ಇವರು ಪಕ್ಷಿಗಳನ್ನು ಅಧ್ಯಯನ ಮಾಡಿ ಪಕ್ಷಿಗಳನ್ನು ರಕ್ಷಿಸಲು ಕರೆ ಕೊಟ್ಟ ಸಲೀಂ ಅಲಿಯವರಲ್ವಾ ಅಂದಾಗ ಅವರ ಮನೆಯಲ್ಲಿದ್ದ ಪಾರಿವಾಳಗಳು ಅಲ್ಲೇ ಇದ್ದ ಲವ್ ಬರ್ಡ್ಸ್, ಆ ಪಕ್ಕದಲ್ಲಿ ಕೋಳಿ ಇದ್ವು. ಆ ಕೋಳಿಗಳು ಕೂಡ ಹೀಗೆ ನನ್ನನ್ನು ಸ್ವಾಗತ ಕೋರಿದವು. ಓಹೋ, ಇವರ ಮನೆಯಲ್ಲಿ ಪಕ್ಷಿ ಧಾಮವೇ ಇದೆ ಅಂತ ಯೋಚನೆ ಮಾಡುತ್ತಿರುವಾಗ ಒಳಗಡೆ ಮಲಗಿದ್ದ ಮಗು ಹೀಗೆ ಅಳ್ತಿತ್ತು. ಮಳೆ ನಿಂತು. ಇನ್ನೇನೋ ಹೊರಗಡೆ ಹೋಗಬೇಕು ಅಂತ ಯೋಚನೆ ಮಾಡುತ್ತಿರುವಾಗ ಮೊಬೈಲ್ಗೆ ಒಂದು ಮೆಸೇಜ್ ಬಂತು ಅಂತ ಮೆಸೇಜ್ ಬಂತು. ಆ ಮೆಸೇಜ್ ನಲ್ಲಿ ಸಂತ ಫ್ರಾನ್ಸಿಸ್ ಅಸಿಸಿರವರ ಬಗ್ಗೆ ಇತ್ತು. ಸಂತ ಫ್ರಾನ್ಸಿಸ್ ಅಂದರೆ ನಮ್ಮ ದಿವ್ಯಜ್ಯೋತಿ ಶಾಲೆಯ ಪಾಲಕ ಸಂತರು. ಇನ್ನು ಅವರ ಬಗ್ಗೆ ಹೇಳಬೇಕು ಅಂತಂದ್ರೆ, ಇವರು ಇಡೀ ಪ್ರಕೃತಿಯನ್ನೇ ಸಹೋದರತ್ವ ಭಾವದಿಂದ ನೋಡಿದ್ರು. ಪರಿಸರ ಪ್ರೇಮಿಯಾಗಿದ್ದ ಇವರು ಮನುಷ್ಯರಿಗೆ ಸೂರ್ಯ, ಚಂದ್ರ, ನದಿ, ಸರೋವರಕ್ಕೆ, ಪ್ರಾಣಿ ಪಕ್ಷಿಗಳಿಗೆ ಸಹೋದರ ಸಹೋದರಿ ಎಂದು ಕರೆದರು. ಅಷ್ಟರಲ್ಲಿ ನರಿಯೊಂದು ಹೀಗೆ ಕೂಗ್ತಿತ್ತು. ಪಕ್ಕದಲ್ಲಿದ್ದ ಆಡು
ಅಲ್ಲಿ ತನು ಅಲ್ಲಿ.
ಅಂತ ನನಗೆ thanks ಹೇಳಿತು. ಇಂತಹ ಮಹಾನ್ ವ್ಯಕ್ತಿಗಳ ಜೀವನ ನಮಗೆ ಪ್ರೇರಣೆ. ಇವರೆಲ್ಲ ಬಾಂಧವ್ಯದ ಬಂಧಗಳನ್ನು ಮಾನವರ ಜೊತೆ ಮಾತ್ರವಲ್ಲ, ಪರಿಸರದ ಜೊತೆಗೂ ಬೆಳೆಸಿದ್ರು. ಸರಿ, ಈ ಸುಂದರ ಪರಿಸರವನ್ನು ಕೊಟ್ಟಿದ್ದಕ್ಕಾಗಿ ದೇವರಿಗೆ ನಮಸ್ಕಾರ ಮಾಡಲು ದೇವಸ್ಥಾನಕ್ಕೆ ಹೋಗಿರುವಾಗ ಅಲ್ಲಿ ಹೂ ಮಾರುವವನು
ಯಾರ್ರೀ ಸಾಮಂತಿಗೆ ಸಾಮಂತಿಗೆ ಮೊಳೆ ನೂರು ರೂಪಾಯಿ, ಸಾಮಂತಿಗೆ ಸಾಮಂತಿಗೆ ಬನ್ನಿ ಅಕ್ಕ, ಬನ್ನಿ ಅಣ್ಣ, ಸಾಮಂತಿಗೆ ಅಕ್ಕ ಮೊಳೆ ನೂರು ರೂಪಾಯಿ ಬನ್ನಿ ಸಾಮಂತಿಗೆ.
ಅಂತ ಕೂಗ್ತಿದ್ರು. ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗಿಯುವಾಗ ನನ್ನ ಹೃದಯವು ಹೀಗೆ ಬಡಿಯುತ್ತಿತ್ತು. ಈ ಸುಂದರ ಅನುಭವವನ್ನು ಸವಿಯುತ್ತಾ ಬಸ್ನಲ್ಲಿ ನಾನು ವಾಪಸ್ ಮನೆಗೆ ಹೋಗುತ್ತಿರುವಾಗ ಬಸ್ ಕಂಡಕ್ಟರ್ ಹೀಗೆ
ಯಾರ್ರೀ ಟಿಕೆಟ್ ಟಿಕೆಟ್ ಯಾರಮ್ಮ ಅಲ್ಲಿ ಹಿಂದೆ ಟಿಕೆಟ್ ಯಾರ್ರೀ ಅಕ್ಕ ಟಿಕೆಟ್ ಟಿಕೆಟ್ ಆಧಾರ್ ಕಾರ್ಡ್ ತೋರ್ಸಮ್ಮ ಟಿಕೆಟ್ ಯಾರ್ರೀ ಟಿಕೆಟ್ ಟಿಕೆಟ್ ಅಲ್ಲಿ ಯಾರಮ್ಮ ಅಲ್ಲಿ ಹಿಂದೆ ಟಿಕೆಟ್.
ಅಂತ ಕೂಗ್ತಾ ಇದ್ರು. ಮನೆಗೆ ಬಂದಾಗ ನಮ್ಮ ಮನೆಯಲ್ಲಿ ಇದ್ದ ಹಸು ಹೀಗೆ ನನ್ನನ್ನು ಕರೆಯಿತು. ಅದಕ್ಕೆ ಮೇವಾಕಿ ನಾನು ಊಟ ಮಾಡಿ ಮಲಗಿದೆ. ಧನ್ಯವಾದಗಳು.